ಈ ಸ್ಫಟಿಕ ಕಲ್ಲು ಯಾರಿಗೆಲ್ಲ ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಇದು ಕಟ್ಟೋದ್ರಿಂದ money attraction ಆಗುತ್ತೆ, ಹಣ ಆಕರ್ಷಣೆ ಆಗುತ್ತೆ. ಮತ್ತು ಇದನ್ನು ಸಾಲದ ಸಮಸ್ಯೆಗೆ, ಮನೆಯಲ್ಲಿ ಏನೇ ತೊಂದರೆ ಇದ್ರೂ ಕೂಡ ಹೋಗ್ಲಾಡಿಸುತ್ತೆ. ಇದನ್ನ ಕಟ್ಟಿದ ಮೇಲೆ ಮಿರಾಕಲ್ ಅಂತಾನೆ ಹೇಳ್ಬೋದು. ಒಂದಲ್ಲ ಒಂದು ಸಮಸ್ಯೆ ಹೋಗ್ಲಾಡಿಸುತ್ತೆ. ನಿಮಗೆ ಎಷ್ಟೇ ಸಾಲ ಇದ್ರೂ ಕೂಡ ಯಾವುದೋ ಒಂದು ದಾರಿ ತೋರಿಸಿ ಆ ಸಾಲನ ತೀರಿಸೋ ಹಾಗೆ ಮಾಡುತ್ತೆ. money attraction ಆಗುತ್ತೆ. ಇದನ್ನ ಅಂಗಡಿಗೆ ಕಟ್ಟಿದ್ರೆ ಬೇಗ ಕಸ್ಟಮರ್ ಅಟ್ರಾಕ್ಷನ್ ಆಗ್ತಾರೆ. ಮತ್ತೆ ಇದನ್ನ ಕಟ್ಟಿದ ಮೇಲೆ ತುಂಬಾ ಜನ ಒಳ್ಳೇದು ಕಾಣ್ತಾ ಇದ್ದಾರೆ, ಹೇಳ್ತಾರೆ ಅಂತ ಮನಸ್ಸನ್ನ ಕೆಡ್ಸ್ಕೋಬೇಡಿ.
ಅವ್ರು ಹೇಳ್ತಾರೆ, ಇವ್ರು
ಒಂದು ನಿರ್ಧಾರ ಮಾಡಿ ಇದನ್ನ ತಗೊಂಡು ಕಟ್ಟಿ ನೋಡಿ, ಖಂಡಿತ ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ.
ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಬಂದು ಇವತ್ತಿನ ವಿಡಿಯೋ ಬಂದು ಮಂಗಳಮುಖಿಯವರು ನಮಗೆ ಏನಾದರೂ ಇವಾಗ ಹೋಗೋ ಟೈಮಲ್ಲಿ ನಾವು ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ಟರೆ ಅವರು ನಮಗೆ ಏನು ಮಾಡಿ ನಮಗೆ ಅವರು ನಮಗೆ ನಮ್ಮ ಕೈಗೆ ಒಂದು ಕಾಯಿನ್ ಕೊಡ್ತಾರೆ ಗೊತ್ತಾ, ನೆನಪಿದೆಯಾ? ಆ ಕಾಯಿನ್ ಎಲ್ಲರಿಗೂ ಕೂಡ ಕೊಡಲ್ಲ, ಅವ್ರಿಗೆ ಯಾರಿಗೆ ಕೊಡಬೇಕು ಅಂತ ಅನಿಸುತ್ತೆ ಅವ್ರಿಗೆ ಮಾತ್ರ ಅವರು ಕೊಡೋದು. ಆ ಕಾಯಿನ್ನ ನೀವು ತೊಗೊಂಡು ಬಂದು ಏನು ಮಾಡ್ತೀರಾ? ಸುಮ್ಮನೆ ಹಾಗೆ ಪ್ಯಾಕೆಟಲ್ಲೇ ಇಟ್ಕೋತೀರಾ? ಆ ಥರ ಮಾಡೋದ್ರಿಂದ ಏನೂ ಕೂಡ ಉಪಯೋಗ ಆಗೋದಿಲ್ಲ, ಸರಿನಾ? ನೋಡಿ, ಈ ಥರ ಕಾಯಿನ್ ನನಗೂ ಕೂಡ ಸಿಕ್ಕಿದೆ. ಇದನ್ನು ಏನು ಮಾಡಬೇಕು? ಅವ್ರು ನನಗೆ ಕೊಟ್ಟಿದ್ದು, ವಿಡಿಯೋ ಮಾಡ್ಕೋಬೋದಾಗಿತ್ತೋ ಏನೋ ಗೊತ್ತಿಲ್ಲ, ಏನೋ ಗೊತ್ತಿಲ್ಲ ನನಗೆ ಹೊರಗಡೆ ಅಷ್ಟಾಗಿ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಏನೋ ಮುಜುಗರ ಅನಿಸುತ್ತೆ ಇವಾಗ ಇವಾಗ ಅಲ್ವಾ, ಮನೆ ಒಳಗಡೆ ನಾನು ವೀಡಿಯೋಸ್ ಮಾಡೋದಲ್ಲ, ಹಾಗಾಗಿ ನಾನು ಹೊರಗಡೆ ವೀಡಿಯೋಸ್ ಮಾಡೋದು ತುಂಬ ಕಷ್ಟ ಅಂತ ನನಗನ್ಸುತ್ತೆ, ಸ್ವಲ್ಪ ಮುಜುಗರ ಅನಿಸುತ್ತೆ. ಏನಕ್ಕೆ ಏನು ಅಂತ ಕೇಳ್ಬಿಡ್ತಾರೋ, ನಮ್ಮ ವಿಡಿಯೋ ತೆಗಿಬೇಡಿ ಅಂತ ಹೇಳ್ಬಿಡ್ತಾರೋ, ಬೇಜಾರಾಗುತ್ತೆ ಅಲ್ವಾ ಆ ಥರ ಎಲ್ಲ ಹೇಳ್ಬಿಟ್ರೆ. ಅದಕ್ಕೋಸ್ಕರ ನನ್ನ ವೀಡಿಯೋಸ್ನ ನಾನು ಹೊರಗಡೆ ಮಾಡೋಕ್ಕೆ ಹೋಗಲ್ಲ ಜಾಸ್ತಿಯಾಗಿ. ಅದಕ್ಕೋಸ್ಕರ ಆ ಕಾಯಿನ್ ನನಗೆ ಬಂದು ನನ್ನ ಹಸ್ಬೆಂಡ್ಗೆ ಒಂದು ನನಗೆ ಒಂದು ಕೊಟ್ಟಿದ್ರು, ಹಾಗಾಗಿ ಅವರು ನನಗೆ ತಂದು ಕೊಟ್ಟರು. ಇದನ್ನು ನಾನು ಏನು ಮಾಡಬೇಕು, ಹೇಗೆ ಇಟ್ಟರೆ ಇದರಿಂದ ಲಾಭ ನಮಗೆ ಸಿಗುತ್ತೆ ಅಲ್ವಾ? ಅವ್ರು ಕೊಡ್ತಾರೆ, ಅವ್ರು ಕೊಟ್ಟಿದ ಮಂತ್ರೆ ಹೇಳಲ್ಲ ಹೀಗೆ ಮಾಡಿ ಅಂತ ಹೇಳಲ್ಲ, ಅದು ಕೊಟ್ಟಿದ್ರೆ ತುಂಬ ಒಳ್ಳೆಯದು. ಅದು ಬಂದು ಅವರು ಯಾರಿಗೂ ಕೂಡ ಕೊಡಲ್ಲ, ಸರಿನಾ? ನೀವು ನೂರು ರೂಪಾಯಿ ಕೊಟ್ಟರು ಕೂಡ ಕಾಯಿನ್ ಕೊಡಲ್ಲ, ಆದರೆ ಅವ್ರಿಗೆ ಮನ್ಸಿಗೆ ಬರಬೇಕು, ಅವ್ರಿಗೆ ಅವರಾಗೆ ಅವ್ರು ಕೊಡಬೇಕು. ಇವಾಗ ನೀವು ಹತ್ತು ರೂಪಾಯಿ ಕೊಟ್ಬಿಟ್ಟು ನಿಮ್ಮ ಕೈಯಿಂದ ನನಗೆ ಒಂದು ರೂಪಾಯಿ ಕೊಡಿ ಅಂತ ನೀವು ಕೇಳೋಕ್ಕೆ ಹೋಗಬೇಡಿ, ಅವರಾಗೆ ಅವ್ರು ಕೊಟ್ಟರೆ ಮಾತ್ರ ಈಸ್ಕೊಳ್ಳಿ, ಸರಿನಾ? ಅವರಾಗೆ ಅವ್ರು ಕೊಟ್ಟರೆ ಆ ಕಾಯಿನ ತೊಗೊಂಡು ಬಂದು ನೀವು ಒಂದು ಐದು ಏಲಕ್ಕಿ, ಒಂದು ಐದು ಲವಂಗ, ಇನ್ನೂ ಹೇಳ್ಕೊಡ್ತೀನಿ ಸೀಕ್ರೆಟ್ ಏನಿದೆ ಅಂತ. ವಿಡಿಯೋ ನೋಡ್ತಾ ಇರಿ, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಏನೂ ಕೂಡ ಗೊತ್ತಾಗಲ್ಲ. ಇದನ್ನು ಬಂದು ಯಾವ ದಿನ ಇಡಬೇಕು ಅಂತ ಹೇಳಿದ್ರೆ ಪರವಾಗಿಲ್ಲ, ಅವ್ರು ಬಂದು ನಿಮಗೆ ಯಾವ ದಿನ ಕೊಡ್ತಾರೆ ಆ ದಿನನೇ ಕೂಡ ಇಡ್ಬೋದು. ಆದರೆ ತಂದುಬಿಟ್ಟು ನೀವು ಇದನ್ನು ಏನು ಮಾಡಿ ಅಂತ ಹೇಳಿದ್ರೆ, ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕಿ ನೀರಲ್ಲಿ ಸ್ವಲ್ಪ ತೊಳೆದ್ಬಿಟ್ಟು ನೀವು ಅದಾದಮೇಲೆ ಕಾಯಿನ್ನ ಸ್ವಲ್ಪ ಒರೆಸಿ ಇಟ್ಕೊಳ್ಳಿ. ಇಟ್ಕೊಂಡ ನಂತರ ಒಂದು ಐದು ಏಲಕ್ಕಿ ಐದು ಲವಂಗನ ತೊಗೊಂಡು ನೀವು ಒಂದು ಕೆಂಪು ಬಟ್ಟೆ, ಸರಿನಾ, ಒಂದು ಕೆಂಪು ಬಟ್ಟೆಯಲ್ಲಿ ನೀವು ಇಡಬೇಕಾಗುತ್ತೆ. ನಿಮ್ಮ ಹತ್ರ ಯಾವುದೇ ಕೆಂಪು ಬಟ್ಟೆ, ಕ್ಲೀನಾಗಿರೋ ಬಟ್ಟೆ ಇದ್ದರೆ ಅದನ್ನು ತಗೊಳ್ಳಿ. ಕೆಂಪು ಬಟ್ಟೆ ತಗೊಳ್ಳಿ. ತೊಗೊಂಡು ಏನು ಮಾಡ್ತೀರಾ ಅಂದರೆ ನಿಮ್ಮ ಕಾಯಿನ್ಸ್ ಏನು ಅವ್ರು ಕೊಟ್ಟಿದ್ದಾರೆ ಆ ಕಾಯಿನ್ಸ್ ಒಂದು ರೂಪಾಯಿ ಆಗಲಿ, ಎರಡು ರೂಪಾಯಿ ಆಗಲಿ, ಐದು ರೂಪಾಯಿ ಆಗಲಿ, ಏನೇ ಕಾಯಿನ್ಸ್ ಕೊಟ್ಟಿದ್ರು ಕೂಡ ಅದನ್ನು ತಗೊಂಡು ಎಲ್ಲಿ ಬಚ್ಚಿಡಬೇಕು, ಎಲ್ಲಿ ಇಡಬೇಕು ಅನ್ನೋದನ್ನ ನಾನು ನಿಮ್ಮ ಜೊತೆ ಹೇಳ್ಕೊಡ್ತೀನಿ. ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದೇ ನೋಡಿ. ಐದು ಲವಂಗ, ಐದು ಏಲಕ್ಕಿ, ಇಷ್ಟೇ ಸಾಕು, ಇಷ್ಟೇ ಸಾಕು, ಸರಿನಾ? ನಿಮ್ಮ ಏನೇ ಕಷ್ಟಗಳಿದ್ರೂ, ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಹೋಗ್ಲಾಡಿಸುತ್ತೆ. ಮತ್ತು ನಿಮಗೆ ಅದೃಷ್ಟ ಅನ್ನೋದು ಬೇಗ ಬರುತ್ತೆ. ಅದೃಷ್ಟ ಯಾವ ರೀತಿಲಿ ಬರುತ್ತೆ, ಹೇಗೆ ಬರುತ್ತೆ ಅನ್ನೋದು ಗೊತ್ತಾಗಲ್ಲ ಅಲ್ವಾ? ಹಾಗಾಗಿ ಅದೃಷ್ಟ ಅನ್ನೋದು ನಿಮಗೆ ಬೇಗ ಅಂದರೆ ಬೇಗ ಬರುತ್ತೆ. ಈ ಕಾಯಿನ್ನ ನೀವು ಯಾವುದೇ ರೀತಿ ಉಪಯೋಗಿಸ್ಬಾರ್ದು. ಈ ಕಾಯಿನ್ನ ಅವರು ಕೊಟ್ಟಿದ ತಕ್ಷಣ ಏನು ಮಾಡ್ತೀರಾ ಅಂತ ಹೇಳಿದ್ರೆ ಬೇರೆ ಕಾಯಿನ್ಗಳ ಹತ್ರ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ಅದನ್ನೇ ಸಪ್ರೇಟಾಗಿ ಇಟ್ಕೊಂಡು ಮನೆಗೆ ತೊಗೊಂಡು ಬಂದು ಈ ಥರ ಮಾಡಿ ನೀವು. ಬೇರೆ ಕಾಯಿನ್ಸ್ ಆದರೆ ಮಿಕ್ಸ್ ಆದರೆ ಗೊತ್ತಾಗಲ್ಲ ಯಾವ ಕಾಯಿನು ಏನು ಅಂತ ಗೊತ್ತಾಗಲ್ಲ. ಅದಾದಮೇಲೆ ಒಂದೇ ಒಂದು ಹೇಳ್ದೆ ನೆನಪಿದೆಯಾ ನಿಮಗೆ? ಯಾವುದೇ ಕಾರಣಕ್ಕೂ ಕೂಡ ನೀವು ಅವ್ರ ಹತ್ರ ಕೇಳಿ ಇಸ್ಕೋಬೇಡಿ. ಯಾವುದೇ ಕಾರಣಕ್ಕೂ ಅವ್ರ ಹತ್ರ ಕೇಳಿ ಇಸ್ಕೋಬೇಡಿ, ಅವರಾಗೆ ಅವ್ರು ಕೊಡಬೇಕು. ಇವಾಗ ನೀವು ನಾನು ಹತ್ತು ರೂಪಾಯಿ ಕೊಡ್ತೀನಿ, ನನಗೆ ಕಾಯಿನ್ ಕೊಡ್ತೀರಾ, ಇಪ್ಪತ್ತು ರೂಪಾಯಿ ಕೊಡ್ತೀನಿ, ನಿಮ್ಮಿಂದ ಒಂದು ಕಾಯಿನ್ ಕೊಡಿ ಅಂತ ಕೇಳಬೇಡಿ. ಅವರಾಗೆ ಅವ್ರ ಮನಸಾರೆ ಕೊಟ್ಟರೆ ಮಾತ್ರ ಇಸ್ಕೊಳ್ಳಿ. ಆವಾಗ ಮಾತ್ರ ನಿಮಗೆ ಅದರದ್ದು ಶಕ್ತಿ ಏನಿದೆ ಸಿಗೋದು, ಅದರದ್ದು ವ್ಯಾಲ್ಯೂ ಏನಿದೆ, ಅದ್ರ ವ್ಯಾಲ್ಯೂ ಬಂದು ನಿಮಗೆ ಸಿಗಬೇಕು ಪೂರ್ತಿಯಾಗಿ. ಅದ್ರ ವ್ಯಾಲ್ಯೂ, ಅದೃಷ್ಟ ಅನ್ನೋದು ಸಿಗಬೇಕು ಅಂತ ಹೇಳಿದ್ರೆ ಅವರಾಗಿ ಅವರು ತಾನಾಗಿ ಅವ್ರು ಇಷ್ಟಪಟ್ಟು ಕೊಡೋದ್ರಿಂದ ಆಗುತ್ತೆ. ಮತ್ತು ಅವರು ಅಂಥವ್ರಿಗೆ ಸ್ವಲ್ಪ ಗೌರವ ಕೊಡಿ. ರೇಗ್ಸೋದು, ನಗೋದು ಆ ಥರ ಎಲ್ಲ ಪ್ಲೀಸ್ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಅವರು ನಮ್ಮ ಥರ ಮನುಷ್ಯರು, ಅವರಾಗಿ ಅವ್ರು ಮಾಡ್ಕೊಂಡಿಲ್ಲ, ಏನೋ ದೇವರು ಅನ್ನೋದು ಆ ಥರ ರೂಪ ಇದೆ ಅಷ್ಟೇ ಹೊರತು ಅವರಾಗಿ ಅವ್ರು ಮಾಡ್ಕೊಳ್ಳಲ್ಲ. ಅವ್ರನ್ನೇ ಟೀಕೆ ಮಾಡೋದು, ನಗೋದು, ರೇಗ್ಸೋದು ಆ ಥರ ಎಲ್ಲ ಪ್ಲೀಸ್ ಯಾರೂ ಕೂಡ ಮಾಡೋಕೆ ಹೋಗಬೇಡಿ. ಪಾಪ ತುಂಬ ನಮಗೆ ಯಾರಾದರೂ ಹೇಳಿದ್ರೆ ಎಷ್ಟು ನೋವಾಗುತ್ತೆ, ಅವ್ರಿಗೆ ನೂರಾರು ಜನ ಹಾಗೇನೆ ರೇಗಿಸ್ತಾರೆ, ಏನೋ ಒಂದು ಕಿಂಡಲ್ಲ ಮಾಡ್ತಾರೆ, ಅವ್ರಿಗೂ ತುಂಬ ನೋವಾಗುತ್ತೆ ಪಾಪ. ಅವ್ರು ಹೇಳ್ಕೊಳ್ಳಲ್ಲ, ಏನು ಮಾಡೋಕ್ಕಾಗುತ್ತೆ, ಹೋಗಲಿ ಬಿಡಿ. ಅವರು ದೇವರು ಯಾವ ಥರ ರೂಪ ಕೊಟ್ಟಿದ್ದಾರೆ ಅವ್ರವ್ರಿಗೆ ಬಿಟ್ಟಿದ್ದು ಅಲ್ವಾ, ಅದನ್ನು ಬಿಟ್ಟು ಮನಸ್ಸಲ್ಲಿ ಏನೂ ಇಟ್ಕೊಳ್ದೇನೆ ಅವ್ರು ಚೆನ್ನಾಗಿ ಗೌರವ ಕೊಟ್ಟು ಮಾತಾಡಿಸಿ ಅಂತ ನಾನು ಕೇಳ್ಕೊತೀನಿ. ಮತ್ತು ಈ ಲವಂಗ ಮತ್ತು ಈ ಏಲಕ್ಕಿನ ನೀವು ಬಂದು ಗುರುವಾರ ಮಾಡಿ, ಆದಷ್ಟು ಗುರುವಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಇಲ್ಲಾಂದರೆ ಶುಕ್ರವಾರ.
ಗುರುವಾರ ಮತ್ತು ಶುಕ್ರವಾರ ಎರಡು ದಿನದಲ್ಲಿ ಈ ಥರ ಮಾಡಿ ಇದನ್ನು ಬಂದು ಒಂದು ಸೀಕ್ರೆಟ್ ಜಾಗದಲ್ಲಿ ಇಡಬೇಕಾಗುತ್ತೆ. ಯಾವ ಜಾಗ ಅಂತ ಹೇಳಿದ್ರೆ, ನೀವು ಲಾಕರ್ ಹಣ ಎಲ್ಲಿಡ್ತೀರಾ ಆ ಲಾಕರಲ್ಲಿ ಇಡಬೇಕಾಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಇದು ಬಂದು ಅಷ್ಟು ನಿಮಗೆ ಆಕರ್ಷಣೆ ಅನ್ನೋದು ಕೊಡುತ್ತೆ, ಅದೃಷ್ಟ ಅನ್ನೋದು ಕೊಡುತ್ತೆ. ಅವ್ರ ಕೈಯಿಂದ ಈಸ್ಕೊಂಡಿರೋ ಹಣ ತುಂಬ ಅದೃಷ್ಟ ಅನ್ನೋದು ಸಿಗುತ್ತೆ ನಿಮಗೆ. ಸುಮ್ಮನೆ ನೀವು ತೊಗೊಂಡು ಈಸ್ಕೊಂಡು ಒಂದು ಕಾಯಿನ್ನ ಖರ್ಚು ಮಾಡಿಬಿಡೋದು, ಬೇರೆ ಯಾರಿಗಾದರೂ ಇವ್ರು ಕೊಟ್ಟರು ತೊಗೊಳ್ಳಿ ಅಂತ ಕೊಡೋದು, ಹಾಗೆಲ್ಲ ಮಾಡೋಕೆ ಹೋಗ್ಬೇಡಿ. ಅದು ನಿಮಗೆ ಕೊಟ್ಟರೆ ನೀವೇ ಇಟ್ಕೋಬೇಕು, ಸರಿನಾ? ಬೇರೆ ಯಾರಿಗೂ ಕೂಡ ಕೊಡಬಾರ್ದು, ನೀವು ಮಾತ್ರ ಇಟ್ಕೊಳ್ಳಿ. ಅದನ್ನು ಇಟ್ಕೊಂಡು ಏನು ಮಾಡ್ತೀರಾ ಅಂತ ಹೇಳಿದ್ರೆ, ಆ ಹಣದಲ್ಲಿ ನೀವು ಈ ಥರ ಒಂದು ಐದು ಲವಂಗ ತಗೊಳ್ಳಿ, ಐದು ಏಲಕ್ಕಿ ತಗೊಳ್ಳಿ. ತಗೊಂಡು ಅದನ್ನು ನೀವು ಕಟ್ಟಿ ಕ್ಲೀನಾಗಿ ಕಟ್ಕೊಳ್ಳಿ. ಕಟ್ಕೊಂಡು ಏನು ಮಾಡಿ, ನೀವು ಯಾರಿಗೂ ಗೊತ್ತಿಲ್ಲದಂತೆಯೇ ಯಾರಿಗೂ ಹೇಳ್ದಂತೆಯೇ ನೀವು ಸ್ನಾನ ಮಾಡಿ ಅದನ್ನು ನೀವು ದೇವ್ರ ಮನೆ ಹತ್ರ ಇಟ್ಕೊಂಡು ಪೂಜೆನಾದರೂ ಮಾಡ್ಕೊಳ್ಳಿ. ಇಲ್ಲ ನಿಮ್ಮ ಧರ್ಮದಲ್ಲಿ ಯಾವ ಥರ ಪ್ರೇಯರ್ಗಳನ್ನ ನೀವು ಮಾಡ್ಕೋತೀರಾ ಆ ಥರ ಪ್ರೇಯರ್ಗಳನ್ನ ನೀವು ಮಾಡ್ಕೊಳ್ಳಿ, ಸರಿನಾ? ಎಲ್ಲ ಧರ್ಮದವರು ನನ್ನನ್ನು ನೋಡ್ತಾರೆ, ನನ್ನ ವೀಡಿಯೋಸ್ನ ನೋಡ್ತಾರೆ. ಹಾಗಾಗಿ ನಾನು ಹೇಳ್ತಾ ಇರೋದು, ನಿಮ್ಮ ಧರ್ಮದಲ್ಲಿ ಯಾವ ಥರ ಪ್ರೇಯರ್ ಮಾಡ್ಕೋತೀರಾ ಆ ಥರ ಪ್ರೇಯರ್ ಮಾಡಿ, ವಿಶ್ ಮಾಡಿ, ಅದನ್ನು ಕಟ್ಟಿ ನೀವು ಇಟ್ಕೋಬೇಕು. ಇದನ್ನು ಬಂದು ನೋಡಿ, ಕ್ಲೀನಾಗಿ ಇದನ್ನು ಕಟ್ಕೊಳ್ಳಿ. ಇದೇನು ಕೂಡ ಆಗಲ್ಲ. ಇದನ್ನು ಕಟ್ಟಿ ನೀವು ಒಂದು ಜಾಗದಲ್ಲಿ, ಇವಾಗ ನೀವು ಏನೋ ಒಂದು ಹಣ ಇಡ್ತೀರಾ, ಒಂದು ಬಾಕ್ಸ್ ಆಗಿರಲಿ, ಇಲ್ಲ ಅಂದರೆ ನೀವು ಪರ್ಸ್ ಆಗಿರಲಿ, ಒಂದು ಡಬ್ಬ ಆಗಿರಲಿ, ಏನೋ ಒಂದು ಹಣ ನೀವು ಎಲ್ಲಿ ಇಡ್ತೀರಾ, ನೀವು ಸೇವಿಂಗ್ಸ್ ಎಲ್ಲಿ ಸ್ಟಾರ್ಟ್ ಮಾಡಿರ್ತೀರಾ, ಇಲ್ಲ ತಿಂಗಳ ಸಂಬಳ ಎಲ್ಲಿ ಬರುತ್ತೆ, ಅದನ್ನು ಹಣ ನೀವು ತೆಗೆದು ಎಲ್ಲಿ ಇಟ್ಟಿರ್ತೀರಾ, ಆ ಹಣದ ಪಕ್ಕ ನೀವು ಇಟ್ಕೊಂಡಿರಿ. ಮತ್ತು ಇದನ್ನು ಪರ್ಸಲ್ಲಿ ಇಟ್ಕೊಂಡು ಓಡುವ ಓಡಾಡ್ಬೋದಾ ಸಿಸ್ಟರ್ ಅಂತ ಹೇಳಿದ್ರೆ ಬೇಡ, ಪರ್ಸಲ್ಲೆಲ್ಲ ಇಟ್ಕೊಂಡು ಓಡಾಡಬೇಡಿ, ನೀವು ಮನೇಲೇ ಅದನ್ನು ಇಟ್ಕೊಂಡಿರಿ. ಇದು ಸಾಕಷ್ಟು ನಿಮಗೆ ಸಾಕಷ್ಟು ಲಾಭ ಅನ್ನೋದು ತಂದುಕೊಡುತ್ತೆ. ಇದನ್ನು ಇಟ್ಟಿದ ಮೇಲೆ ನಿಮಗೆ ಆಟೋಮೆಟಿಕ್ಕಾಗಿ ಒಂದು ಒಂದು ವಾರ ಎರಡು ವಾರದಲ್ಲೇ ನಿಮಗೆ ಏನು ಇದ್ರದ ಪವಾಡಗಳು ಏನಾಗುತ್ತೆ ಅನ್ನೋದೇ ನಿಮಗೆ ಗೊತ್ತಾಗುತ್ತೆ. ತುಂಬ ಜನಕ್ಕೆ ಆಗಿದೆ. ಇದನ್ನು ಕೂಡ ಹೇಳ್ಕೊಳ್ಳಲ್ಲ, ನಾನು ಹೇಳ್ತೀನಲ್ವ ಎಲ್ಲ ವೀಡಿಯೋಸ್ಗಳಲ್ಲೂ, ಯಾರು ಕೂಡ ನಿಮಗೆ ಒಳ್ಳೇದಾಗ್ತಿದೆ ಅಂತ ಹೇಳಿದ್ರೆ ಯಾರು ಕೂಡ ಹಂಚ್ಕೊಳ್ಳಲ್ಲ ಅಲ್ವಾ? ಯಾಕೆ ಅಂದರೆ ನಾವು ಮಾತ್ರ ಚೆನ್ನಾಗಿರಬೇಕು ಅಂತ ತುಂಬ ಜನ ತುಂಬ ಜನನ ನಾನು ನೋಡ್ಬಿಟ್ಟಿದ್ದೀನಿ. ತುಂಬ ಜನ ಹೇಳೋ ಮಾತು ಒಂದೇನೆ, ನಾವು ಮಾತ್ರ ಚೆನ್ನಾಗಿರಬೇಕು, ನಾವು ಯಾಕೆ ಹೇಳ್ಕೊಡ್ಬೇಕು ಅವ್ರಿಗೆ ಅನ್ನೋ ಒಂದು ಮನಸ್ಥಿತಿಲಿ ಇರ್ತಾರೆ. ಆದರೆ ನಾನು ಹೇಳ್ಕೊಡೋ ವಿಷಯಗಳನ್ನ ನಿಮಗೆ ಹೆಲ್ಪ್ ಆಗೋದು ಒಂದಲ್ಲ ಒಂದು ರೆಮಿಡಿ ಆಗಿರಲಿ, ಒಂದು ವಿಷಯದ ಬಗ್ಗೆ ಮಾತಾಡ್ತಿದ್ದೀನಿ ಅನ್ನೋದಾಗಿರಲಿ, ಎಲ್ಲನೂ ಕೂಡ ನಿಮಗೆ ಹೆಲ್ಪ್ ಆಗೇ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದನ್ನು ಹೀಗೆ ಇಡಿ.
ನೋಡಿ, ಈ ಥರ ಗಂಟನ್ನು ಹಾಕೊಳ್ಳಿ. ನೀವು ಗಂಟನ್ನು ಹಾಕ್ಕೊಂಡು ಇದನ್ನು ನೀವು ಯಾರಿಗೂ ಗೊತ್ತಿಲ್ಲದೇ ನಿಮ್ಮ ಪ್ರೇಯರ್ ಮಾಡಿ. ಮತ್ತು ನಿಮಗೆ ಏನು ವಿಶ್ ಇದೆ, ನಿಮಗೆ ಸಾಲ ಇದೆಯಾ, ನಿಮಗೆ ಏನೋ ಒಂದಿದ್ರೂ ಕೂಡ ಇವ್ರ ಕೈಲಿ ಒಂದು ರೂಪಾಯಿ ಇಸ್ಕೊಂಡು ನೀವು ಈ ಥರ ಮಾಡಿದ್ರೆ ಖಂಡಿತ ನಿಮಗೆ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. ನಿಮ್ಮ ಹತ್ರ ಏನಾದರೂ ಅಂಗಡಿ ಇದೆಯಾ, ವ್ಯಾಪಾರ ಆಗ್ತಾ ಇಲ್ವಾ, ಆಗಲೂ ಕೂಡ ನೀವು ಇದನ್ನು ಹೀಗೆ ಮಾಡಿ ನಿಮ್ಮ ಡ್ರಾಯರ್ಗಳಲ್ಲೂ ಕೂಡ ಇಟ್ಕೋಬಹುದು. ಮನೆಯಲ್ಲಿ ಡ್ರಾಯರ್ಗಳಲ್ಲೂ ಕೂಡ ಇಟ್ಕೋಬಾರ್ದು. ನಿಮಗೆ ಹಣಕಾಸಿನ ಕೈಯಿಂದ ದುಡ್ಡು ಆವಾಗ ತುಂಬ ಖರ್ಚಾಗುತ್ತೆ, ನೀರು ಸುರಿದಂಗೆ ಸುರಿದೋಗುತ್ತೆ ಹಣ ಅಂತ ಹೇಳ್ತೀವಲ್ವ, ಅದೇ ರೀತಿ ಆ ಥರ ಎಲ್ಲ ಆದರೆ ಈ ಥರ ತೆಗ್ದು ಹಿಡಿ, ಖಂಡಿತ ನಿಮಗೆ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಮತ್ತು ನಿಮಗೆ ಏನು ಹೇಳೋದು, ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ಎಲ್ಲದರಲ್ಲೂ ಅದೃಷ್ಟ, ಮುಟ್ಟಿದೆಲ್ಲ ಚಿನ್ನ ಅಂತ ನಾವು ಹೇಳ್ತೀವಲ್ಲ, ಆ ಥರ ಮುಟ್ಟಿದೆಲ್ಲ ಚಿನ್ನ ಆಗುತ್ತೆ. ಏನೇ ನೀವು ಮಾಡೋಕ್ಕೆ ಕೈ ಹಾಕಿದ್ರು ಕೂಡ ಎಲ್ಲನೂ ಕೂಡ ಸಕ್ಸಸ್ಫುಲ್ ಆಗಿ ಬರ್ತೀರಾ ನೀವು. ಮತ್ತು ನೀವು ಏನೋ ಒಂದು ಸೈಟ್ ತೊಗೋತೀರಾ, ಮನೆ ತೊಗೋತೀರಾ, ಒಳ್ಳೆ ವಿಷಯಗಳು ನಡೆಯುತ್ತೆ ನಿಮಗೆ. ಇನ್ನೂ ನಿಮಗೆ ಮೂವತ್ತು ವರ್ಷ ಮೂವತ್ತೈದು ವರ್ಷ ಆದರೂ ಮದುವೆ ಆಗಿಲ್ಲ ಅಂದರೆ ಮದುವೆ ಆಗುತ್ತೆ. ತುಂಬ ಒಳ್ಳೆ ಒಳ್ಳೆ ನಿರ್ಧಾರಗಳನ್ನ ನೀವು ತೊಗೋತೀರಾ. ಮತ್ತು ಯಾರೋ ಒಬ್ಬರು ಹೇಳಿದ್ರು ಹೀಗೆಲ್ಲ ಮಾಡಿದ್ರೆ ನಂಬೇಡ, ಅದೆಲ್ಲ ಸುಳ್ಳು, ಸುಮ್ಮನೆ ಹಾಗೆ ಹೀಗೆ ಅಂತ ನೀವು ನಂಬಿಕೆನ ನೀವು ಕಳ್ಕೊಬೇಡಿ, ಸರಿನಾ? ನಿಮ್ಮ ನಂಬಿಕೆನ ನೀವು ಕಳ್ಕೊಬೇಡಿ. ಖಂಡಿತ ಒಳ್ಳೆ ರಿಸಲ್ಟ್ ಸಿಗಬೇಕು ಅಂದರೆ ಏನೇ ಒಂದು ಮಾಡಿದ್ರು ಕೂಡ ಅದು ನಂಬಿಕೆಯಿಂದನೇ ಮಾಡಬೇಕು. ಇವಾಗ ಏನೋ ಒಂದು ನಾನು ನೆಕ್ಸ್ಟು ಒಂದು ಮನೆ ತಗೋಬೇಕು, ಕಾರ್ ತಗೋಬೇಕು, ಈಗ ಯಾರೋ ಏನೋ ಹೇಳಿದ್ರೆ ಅದರಿಂದ ಏನೋ ಅಯ್ಯೋ ಬಾಡಿಗೆ ಮನೆಯಲ್ಲೇ ಇರೋರ್ಗೂ ಸತ್ತ ಮೇಲೆ ನಾವು ಎತ್ಕೊಂಡು ಹೋಗ್ತೀವ, ಅಲ್ಲೇ ಬಿಟ್ಟು ಹೋಗ್ತೀವ ತಾನೇ, ಇರೋರ್ಗೂ ಬಾಡಿಗೆ ಮನೆಯಲ್ಲೇ ಇದ್ದೋಗಿ ಅಂತ ಹೇಳ್ತಾರೆ ಕೆಲವರು. ಹಾಗಂತ ನಾವು ಬಾಡಿಗೆ ಮನೆಯಲ್ಲೇ ಇರೋಕ್ಕಾಗುತ್ತಾ? ಅದನ್ನೇ ನಾವು ಸ್ವಂತ ಮನೆ ಮಾಡಬೇಕು ಅಂತ ನಂಬಿಕೆ ಇಟ್ಟು ಮನಸ್ಸು ಪಟ್ಟರೆ ತಾನೇ ಆಗೋದು ಅದು. ಅದನ್ನೇ ಹೇಳೋದು. ಆ ಥರ ವಿಷಯಗಳನ್ನು ಈ ಥರ ವಿಷಯನೂ ಕೂಡ ಹಾಗೇನೆ. ಇದ್ರ ಮೇಲೆ ನಾವು ಏನೇ ಒಂದು ಮಾಡ್ತಿದ್ದೀವಿ ರೆಮಿಡಿ ಅಂತ ಹೇಳಿದ್ರೆ ನಂಬಿಕೆ ಇಟ್ಟು ನಾವು ಮಾಡಬೇಕಾಗುತ್ತೆ. ಇದು ಆಗುತ್ತೋ ಏನೋ, ಸುಮ್ಮನೆ ಹೇಳಿದ್ದೀವಲ್ಲ, ಸುಮ್ಮನೆ ಮಾಡಬೇಕಲ್ಲ ಅಂತ ನೀವು ಮಾಡೋಕೆ ಹೋಗ್ಬೇಡಿ. ಏನೇ ಒಂದಾದರೂ ಕೂಡ ಖಂಡಿತ ಇದ್ರ ಮೇಲೆ ನಂಬಿಕೆ ಇರುತ್ತೆ, ನನಗೆ ಇದ್ದೇ ಇದೆ, ನಾನು ಖಂಡಿತವಾಗಲಿ ಇದರಿಂದ ನನಗೆ ಸಕ್ಸಸ್ ಅನ್ನೋದು ಹಾಗೆ ಆಗುತ್ತೆ ಅನ್ನೋದು ನಿರ್ಧಾರ ಮಾಡಿ ಇದನ್ನು ಈ ಥರ ಮಾಡಿ ಏನು ಮಾಡಿ ನೀವು ಪೂಜೆ ಮಾಡಾಗಿದ್ರೆ ಸ್ವಲ್ಪ ಧೂಪ ಎಲ್ಲ ತೋರಿಸಿ ಇದಕ್ಕೆ. ಅದಾದಮೇಲೆ ತೊಗೊಂಡೋಗಿ ನೀವು ಹಣ ಎಲ್ಲಿಡ್ತೀರಾ ಆ ಬಾಕ್ಸಲ್ಲಿ ನೀವು ಖಂಡಿತ ಇದನ್ನು ಇಡಿ, ತುಂಬ ಒಳ್ಳೆ ರಿಸಲ್ಟ್ಸ್ ಬರುತ್ತೆ. ಲವಂಗ ಏಲಕ್ಕಿ ಅನ್ನೋದು ತುಂಬ money attraction ಮಾಡೋದಕ್ಕೇ ಉಪಯೋಗಿಸೋದು, ಇನ್ಯಾವುದೇ ಕಾರಣಕ್ಕೂ ಕೂಡ ಉಪಯೋಗಿಸಲ್ಲ. money attraction ಮಾಡೋದಕ್ಕೆ ಇದನ್ನು ಉಪಯೋಗಿಸೋದು. ಇದನ್ನು ಮಾಡಿ ನೋಡಿ, ಖಂಡಿತ ಒಳ್ಳೆಯದಾಗುತ್ತೆ. ಅದಾದಮೇಲೆ ನಿಮ್ಗೆ ಒಳ್ಳೇದಾಗ್ತಾ ಇದೆ ಅಂತ ಹೇಳಿದ್ರೆ ಅವ್ರಿಗೆ ಸ್ವಲ್ಪ ನಿಮಗೆ ಮಂಗಳಮುಖಿ ಅನ್ನೋರು ಏನು ನಿಮಗೆ ಹೆಲ್ಪ್ ಮಾಡಿರ್ತಾರೆ, ಏನು ಒಳ್ಳೆ ಮನಸ್ಸಿಂದ ಅವರು ನಿಮಗೆ ಹಣನ ಕೊಟ್ಟಿರ್ತಾರೆ, ನಿಮಗೆ ಹೆಲ್ಪ್ ಆದರೆ ಅವ್ರಿಗೂ ಕೂಡ ಏನೋ ನಿಮ್ಮ ಕೈಲಾದಷ್ಟು ಸಹಾಯನ ನೀವು ಮಾಡಬಹುದು, ಸರಿನಾ? ಈಗ ಅವರಿಂದ ತಾನೇ ನಿಮಗೆ ಒಳ್ಳೆಯದಾಗಿದೆ, ನಿಮ್ಮ ಕೈಲಾದಷ್ಟು ಸಹಾಯನ ಮಾಡಿ, ಇನ್ನೂ ಕೂಡ ಜಾಸ್ತಿ ಒಳ್ಳೆಯದಾಗುತ್ತೆ. ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you so much. ಮತ್ತು ಇನ್ನೊಂದು ಹೇಳಬೇಕು ಅಂದ್ಕೊಂಡೆ, ನನ್ನ ಹತ್ರ ಸ್ಫಟಿಕ ತೊಗೊಂಡು ತುಂಬ ತುಂಬ ಜನಕ್ಕೆ ರಿಸಲ್ಟ್ ಅನ್ನೋದು ಸಿಗ್ತಾ ಇದೆ, ಒಳ್ಳೊಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ನಿಜ ನಾನು ಅಂದ್ಕೊಂಡಿರ್ಲಿಲ್ಲ ಇಷ್ಟು ಒಳ್ಳೊಳ್ಳೆ ರಿಸಲ್ಟ್ ಜನಗಳಿಗೆ ಸಿಗ್ತಾ ಇದೆ ಅಂತ. ಖುಷಿ ಆಗುತ್ತೆ. ನೀವು ನನ್ನ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ತುಂಬ ಖುಷಿ ಆಗುತ್ತೆ. ಕೆಲವ್ರು ಶೇರ್ ಮಾಡ್ಕೊಳ್ಳೋದು ಇಲ್ಲ, ಸುಮ್ಮನಾಗೋಗ್ತಾರೆ. ಮತ್ತೆ ಎರಡನೇ ಸತಿ ತೊಗೊಳ್ತಾರಲ್ಲ, ಆವಾಗ ನಾನು ಕೇಳ್ತೀನಿ, ಸಿಸ್ಟರ್ ರಿಸಲ್ಟ್ ಸಿಕ್ಕಿದೆಯಾ ಅಂದರೆ, ಹೌದು ಸಿಸ್ಟರ್ ಮರ್ತೋದೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ, ತುಂಬ ಕೆಲಸ ಇತ್ತು ಹಾಗೆಲ್ಲ ಹೇಳ್ತಾರೆ. ಪರವಾಗಿಲ್ಲ, ಒಂದು ಐದು ನಿಮಿಷ ಟೈಮ್ ಕೊಟ್ಟು ರಿಸಲ್ಟ್ನ ನನಗೆ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಯಾಕೆ ಅಂತ ಹೇಳಿದ್ರೆ ನಿಮ್ಮಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗುತ್ತೆ ಅಲ್ವಾ? ಈಗ ನಾನು ಹೇಳಿದ್ದಕ್ಕೆ ನಿಮಗೆ ಒಳ್ಳೇದಾಯಿತು, ಒಂದೊಳ್ಳೆ ದಾರಿ ಸಿಕ್ತು. ಹಾಗೆಯೇ ತುಂಬ ಹೆಣ್ಮಕ್ಳು, ತುಂಬ ಜನಗಳು ಕಷ್ಟದಲ್ಲಿದ್ದಾರೆ. ಹಾಗಾಗಿ ನಿಮ್ಮಿಂದ ಅವ್ರಿಗೂ ಕೂಡ ಒಳ್ಳೇದು ಮಾಡಬೇಕಲ್ವಾ? ಅದಕ್ಕೋಸ್ಕರನೇ ಹೇಳ್ತಾ ಇರೋದು, ಎಲ್ಲರಿಗೂ ಅದನ್ನೇ ಹೇಳೋದು. ತೊಗೊಂಡಿದ್ದ ಎಲ್ಲರಿಗೂ ಪ್ಲೀಸ್ ಒಳ್ಳೆ ರಿಸಲ್ಟ್ ಸಿಕ್ಕಿದ್ರೆ ಎಲ್ಲರ ಜೊತೆನೂ ಹೇಳ್ಕೊಡಿ, ನನಗೂ ಕೂಡ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. Thank you so much. ಯಾರೆಲ್ಲ ನನ್ನ ಜೊತೆ ಶೇರ್ ಮಾಡ್ಕೊತಿದ್ದೀರಾ, thank you so much. ನೀವೇನೆಲ್ಲ ಅಂದ್ಕೊಂಡಿದ್ದೀರಾ ಇನ್ನೂ ಜಾಸ್ತಿ ಜಾಸ್ತಿ ಒಳ್ಳೆಯದಾಗಲಿ.